ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಮಾತೆತ್ತಿದ್ರೆ ಆರ್ ಎಸ್ ಎಸ್ಗೆ ನೂರು ವರ್ಷದ ಇತಿಹಾಸವಿದೆ. ಇಂದಿರಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಅವರಿಂದ ಬ್ಯಾನ್ ಮಾಡೋಕೆ ಆಗೋಲ್ಲ ಅನ್ನೋ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆಗೆ ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ತಿರುಗೇಟು ನೀಡಿದ್ದಾರೆ. ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇತಿಹಾಸ ಇದೆ ಅನ್ನೋ ನಾರಾಯಣಸ್ವಾಮಿ ಅವರು ಆರ್ ಎಸ್ ಎಸ್ನ ನೂರು ವರ್ಷದಲ್ಲಿ ಒಂದಾದ್ರೂ ಒಳ್ಳೆ ಕಾರ್ಯಕ್ರಮ ಹೇಳಿ, ಅದು ಹೋಗಲಿ, ದೇಶದ ಅಭಿವೃದ್ಧಿಗೆ ಆರ್ ಎಸ್ ಎಸ್ನ ಕೊಡುಗೆ ಏನು ಅನ್ನೋದು ಹೇಳಲಿ ಎಂದು ಪ್ರಿಯಾಂಕ್ ಖರ್ಗೆ ಸವಾಲು ಹಾಕಿದರು.
ನಿಮ್ಮ ನೂರು ವರ್ಷದ ಇತಿಹಾಸ ಜನರಿಗೆ ತಿಳಿಸಿ. ನಾನು ನೂರು ನಿಮ್ಮ ಸಾಧನೆ ಕೇಳ್ತಾ ಇಲ್ಲ, ಹತ್ತು ಸಾಧನೆ ಅಷ್ಟೇ ಕೇಳ್ತಾ ಇರೋದು. ಹತ್ತು ಸಾಧನೆ, ಒಂದು ನಾಲ್ಕೈದು ಸರಳ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ ಕೇಳ್ತಾ ಇರೋದು. ದೇಶದ ಐಕ್ಯತೆಗೆ ನೀವು ಮಾಡಿದ್ದೇನು? ದೇಶದ ಆರ್ಥಿಕ ಪ್ರಗತಿಗೆ ನಿಮ್ಮ ಕೊಡುಗೆ ಏನು? ದೇಶದ ಏನು ನಿಮ್ಮ ನಮ್ಮ ಜನರಿಗೆ ಏಳಿಗೆಗಾಗಿ ಏನು ಮಾಡಿದ್ದೀರಾ? ಹಿಂದುಳಿದ ವರ್ಗದವ್ರಿಗೆ ಏನು ಮಾಡಿದ್ದೀರಾ? ದಲಿತರಿಗೆ ಏನು ಮಾಡಿದ್ದೀರಾ? ಮಹಿಳೆಯರಿಗೆ ಏನು ಮಾಡಿದ್ದೀರಾ ಹೇಳಿ. ನೂರು ವರ್ಷದ ಇತಿಹಾಸ ಇದೆಯಲ್ಲ, ನಾ ಹತ್ತು ಪ್ರಮುಖವಾದಂಥ, ಹೌದಪ್ಪ ಈ ದೇಶದಲ್ಲಿ ನಾವು ಸಾಮಾಜಿಕ ಕ್ರಾಂತಿ ತಂದಿದ್ದೀವಿ ಅಂತ ಹೇಳೋದು ಒಂದು ಹತ್ತು ಅಂಶ ಹೇಳಿ ಸಾಕು. ಐವತ್ತೆರಡು ವರ್ಷ ಯಾಕೆ ನಮ್ಮ ರಾಷ್ಟ್ರಧ್ವಜ ಹಾರಿಸಿಲ್ಲ? ನಿಮ್ಮ ಏನು ಸಾವರ್ಕರ್ ಅಂತ ನೀವು ಲೀಡರ್ ಒಪ್ತಾ ಇರ್ತೆ ಅಂತವರು, ಅವರಿಗೆ ವೀರ್ ಬಿರುದು ಕೊಟ್ಟಿದ್ಯಾರು? ಬ್ರಿಟಿಷಿಂದ ಪೆನ್ಷನ್ ತಗೊಂಡಿದ್ಯಾ ಯಾಕೆ? ಸರಳ ಪ್ರಶ್ನೆಗಳಲ್ವಾ? ಯಾಕೆ ಸಂವಿಧಾನ ಬೇಡ ಅಂತ ಹೇಳಿ ಮನುಸ್ಮೃತಿಯೇ ನಮ್ಮ ಸಂವಿಧಾನ ಆಗ್ಬೇಕಂತ ಅವರು ಹೇಳಿಕೆ ಕೊಟ್ಟಿದ್ರು? ಯಾಕೆ ಅವರ ನಿಮ್ಮ ಆರ್ ಎಸ್ ಎಸ್ ಮ್ಯಾಗಝೀನ್ಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಋಷಿ ಅಂಬೇಡ್ಕರ್ ಅವರು ವೇದಗಳನ್ನು ಸುಟ್ಟಾಕಿ ಸಂವಿಧಾನವನ್ನು ತರ್ತಾ ಇರೋದನ್ನ ನಾವು ಒಪ್ಪಲ್ಲ ಅಂತ ಬರೆದಿದ್ದು, ಯಾಕೆ ಸಂವಿಧಾನದ ವಿರುದ್ಧ ಪ್ರೊಟೆಸ್ಟ್ ಮಾಡಿದ್ದು? ಎಲ್ಲನೂ ಹೇಳಿ ಸರ್. ನಾವೇನು ನಾವು ನಾವು ಆರ್ ಎಸ್ ಎಸ್ ಬಗ್ಗೆ ಟೀಕೆ ಮಾಡ್ತಾ ಇದ್ದೀನಂತಲ್ಲ, ಕಾಂಗ್ರೆಸ್ ಇತಿಹಾಸ ಇದೆ. ನಾವು ಭಾಳ ಗಂಟುಘೋಷವಾಗಿ ಆರ್ಥಿಕ ಸಮಾನತೆಗೆ ಏನು ಮಾಡಿದೀವಿ, ಸಮಾಜದ ಏಳಿಗೆಗೆ ಏನು ಮಾಡಿದೀವಿ, ಸ್ವಾತಂತ್ರ್ಯ ಹೋರಾಟಕ್ಕೆ ಏನು ಮಾಡಿದೀವಿ ಎಲ್ಲ ಹೇಳಿದ್ದೀವಿ. ಆಯಿತು, ನಿಮ್ಗೆ ಇಷ್ಟ ಎಲ್ಲ ಅದು ಬೇರೆ ವಿಚಾರ. ನಿಮ್ಮ ಕೊಡುಗೆ ಏನಿದೆ ಹೇಳಿ ನಮ್ಮ ದೇಶಕ್ಕೆ?
ಇಲ್ಲ, ಇದೇ ನಾರಾಯಣ ಸ್ವಾಮಿ ಅವರು ನಿಮ್ಮ ಪಕ್ಷದಲ್ಲಿದ್ದಾಗ ಆರ್ ಎಸ್ ಎಸ್ ನ ಬೈದಿದ್ದು ನೆನಪಿದೆ.
ನೋಡಿ, ಅವ್ರ ಇತಿಹಾಸನೇ ಅವ್ರಿಗೆ ಗೊತ್ತಿಲ್ಲ ಅಂದರೆ ಆರ್ ಎಸ್ ಎಸ್ ಇತಿಹಾಸ ಹೆಂಗೆ ಗೊತ್ತಾಗ್ತದೆ? ನಿಮ್ಗೆ ನೆನಪಿದ್ರೆ ಅವ್ರು ಹೇಳಿದ್ರು ನಾವು ಇವ್ರು ಟಿಕೆಟ್ ಕೊಟ್ಟಿಲ್ಲ ಅದಕ್ಕೆ ನಾವು ನಿಂತಿಲ್ಲ ಅದು ಇದು ಎಲ್ಲ. ಅವ್ರು ಒಂದ್ಸರಿ ಎಲೆಕ್ಷನ್ ನಿಂತಿದ್ರು, ಎಷ್ಟು ಓಟ್ ತೊಗೊಂಡ್ರು ಕೇಳಿ ಅವರಿಗೆ. ಹ್ಞೂ ಎಷ್ಟು ಓಟ್ ತೊಗೊಂಡ್ರು? ಅದು ಕೆ ಸಿ ಪಿನೋ ಕೆ ಸಿ ಆರೋ ಬಂಗಾರಪ್ಪ ಸಾಹೇಬ್ರ ಪಕ್ಷದಿಂದ ನಿಂತಿದ್ರು ಒಂದ್ಸರಿ.
ಹೇಳಿ ಬಿಡಿ, ಅದೆಲ್ಲ ಅವರ ಇತಿಹಾಸ ಅಥವಾ ಅವ್ರ ವೈಯಕ್ತಿಕದ ಬಗ್ಗೆ ಅಲ್ಲ. ಅವ್ರದಂತೂ ನಾನು ಹೇಳಿದ್ದೀನಿ. ಅವರು ನಾನು ಆ್ಯಕ್ಚುಲಿ ನೀವು ನನಗೆ ಇನ್ಮೇಲಿಂದ ಅವ್ರ ಬಗ್ಗೆ ಕೇಳೋಕ್ಕೆ ಹೋಗಬೇಡಿ, ಯಾಕಂದರೆ ಅವ್ರು ರಾಜೀನಾಮೆ ಕೊಟ್ಟ ಮೇಲೆ ಅವ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದೆ. ಏನಂತ ಹೇಳಿದ್ರು, ಸಾವರ್ಕರ್ ಅವರಿಗೆ ಏನು ಸಾವರ್ಕರು ಅಂಬೇಡ್ಕರ್ ಅವರಿಗೆ ಸೋಲ್ಸಿದ್ದ ಇಲ್ಲ, ನೀವು ದಾಖಲೆ ಕೊಡಿ ಅಂತ ಕೇಳಿದ್ರು. ಕೊಟ್ಟೆ. ಆ ದಾಖಲೆಗಳ ಮೂಲ ಏನು ಅಂತ ಕೇಳಿದ್ರು. ಆ ಮೂಲಗಳನ್ನು ಕೂಡ ನಿಮಗೆಲ್ಲರಿಗೂ ಬಹಿರಂಗಪಡಿಸಿದೆ. ರಾಜೀನಾಮೆ ಕೊಡಬೇಕಾಗಿತ್ತಲ್ಲ ಗೌರವ ಗೌರವ ಉಳಿಸ್ಕೊಳ್ಳಿಕ್ಕೆ, ಕೊಟ್ರಾ? ಕೊಟ್ಟಿಲ್ಲ. ಅದು ಬಂದು ಇಲ್ಲಿ ನಮಗೆ ಆ ಪ್ರಾಣಿ ಈ ಪ್ರಾಣಿ ಅಂತ ಬೈದು ಮತ್ತದು ಬೇರೆ ಸಮರ್ಥನೆ ಮಾಡ್ಕೊಂಡು ಏನಂತ, ನಾನು ನಾಯಿ ಅಂತ ಹೇಳಿಲ್ಲ, ನಾಯಿ ಅಂದರೆ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ ಹೇಳ್ದವ್ರು ಅವರೇ ಅಲ್ವೇನ್ರಿ?
ನಾಳೆಗೆ ಬರ್ತೀನಿ, ನಾಳೆಗೆ ಬರ್ತೀನಿ. ಗುಲ್ಬರ್ಗದಲ್ಲಿ ಬಾ, ಇಲ್ಲಿ ಬರ್ತಾನೆ ಈಗ.
ಅವರ ಹೆಸರು ಇತಿಹಾಸನೇ ಗೊತ್ತಿಲ್ಲ ಅಂದರೆ ಆರ್ ಎಸ್ ಎಸ್ ಇತಿಹಾಸ ಗೊತ್ತಾಗ್ತದ?
ಸಿಂಗುಲರ್ ಅಲ್ಲಿ ನಿಮ್ಮಪ್ಪ ಅದು ಅಂತ.
ಮಾಡಲಿ ಅವ್ರಿಗೆ ನೋಡಿ, ಅವ್ರಿಗೆ ಇಟ್ಕೊಂಡಿರೋದೇ ನಮ್ಮ ನಾಲ್ಕೈದು ಜನಕ್ಕೆ ಬೈಯೋಕ್ಕೆ, ಆರ್ ಎಸ್ ಎಸ್ಸಿಗೆ ಸೇಫ್ ಗಾರ್ಡ್ ಮಾಡೋಕ್ಕೆ. ಅವ್ರು ಎಲ್ಲ ಬಿ ಜೆ ಪಿ ಲೀಡರ್ಸರ ಕುರ್ಚಿ ಕಾಯಂ ಯಾವಾಗಿರುತ್ತೆ ಅಂದರೆ ನಮ್ಮೆಲ್ಲರಿಗೂ ಬೈ, ಎಷ್ಟು ದಿನ ನಮ್ಗೆ ಬೈತಾರೆ, ಎಷ್ಟು ಜೋರಾಗಿ ಬೈತಾರೆ, ಆ ಲೆಕ್ಕವನ್ನು ಕೇಶವ ಕೃಪಾ ಕೊಟ್ಟ ಕೊಡೋ ತನಕ ಅವ್ರದ್ದು ಕುರ್ಚಿ ಕಾಯಂ ಇರ್ತದೆ.
ಆಯ್ತು.
Why should I bother? ಹೇಳಿ ಸರ್, ನೀವು ಆರ್ ಎಸ್ ಎಸ್ ಬಗ್ಗೆ ಡಿಬೇಟ್ ಮಾಡ್ತೀರಾ? ಇಲ್ಲಲ್ರಿ, ಸದನದಲ್ಲಿ ನಾನು ಮಾಡಿದ್ದೀನಿ. ಕಾಗೇರಿ ಅವರು ಸ್ಪೀಕರ್ ಇದ್ದಾಗ ಸಂವಿಧಾನದ ಬಗ್ಗೆ ಮಾತಾ ಸಂವಿಧಾನದ ಬಗ್ಗೆ ಚರ್ಚೆಗೆ ಮೂರ್ನಾಲ್ಕು ದಿನ ಅವಕಾಶ ಕೊಟ್ಟರು. ನನ್ನ ಭಾಷಣ ಕೇಳಿ, ಅದರಲ್ಲಿ ಅಂಕಿ ಅಂಶಗಳು ಇವೆ, ಇತಿಹಾಸ ಇದೆ. ನಿಮ್ಮ ಇತಿಹಾಸವನ್ನೇ ನಾನು ಓದಿರೋದು ಹೊರತು ನಮ್ಮ ಇತಿಹಾಸ ನಾವು ಯಾವುದೋ ಒಂದು ವಾಟ್ಸ್ಯಾಪ್ ಯೂನಿವರ್ಸಿಟಿನಲ್ಲಿ ಫೇಸ್ಬುಕ್ನಲ್ಲಿ ಸೃಷ್ಟಿ ಮಾಡಿದಂಥ ಇತಿಹಾಸ ಅಲ್ಲ ಅವೆಲ್ಲ, ನಿಮ್ಮ ಇತಿಹಾಸ. ಅದ್ರ ಬಗ್ಗೆ ಕೇಳ್ತಾ ಇದ್ದೀವಿ, ಹೇಳಿ. ನೂರು ವರ್ಷ ಸಂಭ್ರಮಾಚರಣೆ ಮಾಡ್ತಾ ಇದ್ದೀರಲ್ರಿ ನೀವು. ಮಾತೆತ್ತಿದ್ರೆ ನ್ಯಾಷನಲ್ ಹೆರಾಲ್ಡಿಗೆ ಎಷ್ಟು ದುಡ್ಡು ಬಂತು, ಡಿ ಕೆ ಶಿವಕುಮಾರ್ ಅವರಿಗೆ I T D ಅದು ಅಂತಿರಲ್ಲ, ನಿಮ್ಮ ಹತ್ರ ಹೆಂಗೆ ಬರ್ತಾ ಇದೆ ನೀವು ಹೇಳಿ ನನಗೆ. ನಲ್ವತ್ತು ಸಾವಿರ ಜನ ವಾಲಂಟಿಯರ್ಸ್ ಇದಾರಂತೆ ಅವ್ರ ಹತ್ರ ದೇಣಿಗೆ ಕೊಡೋರು. ಇವ್ರು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ
ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.